Bigg Boss ಮನೆಗೆ ಕಾಲಿಟ್ಟು ಕೂಡಲೇ ಕರಾವಳಿಯ ಕುವರಿ ರಕ್ಷಿತಾ ಶೆಟ್ಟಿ ಹೊರಗೆ ಬಂದು ಪ್ರೇಕ್ಷಕರಿಗೆ ಭಾರಿ ಶಾಕ್ ಕೊಟ್ಟಿದ್ದಾರೆ. ಮೊದಲನೇ ದಿನಾನೇ ಎಲಿಮಿನೇಷನ್ ಅನ್ನೋ ಸುದ್ದಿ ಎಲ್ಲರನ್ನೂ ಗಾಬರಿಗೊಳಿಸಿದೆ. ಆದ್ರೆ ಇದು ನಿಜವಾಗ್ಲೂ ಎಲಿಮಿನೇಷನ್ ಆಗಿದ್ದ ಅಥವಾ ಬಿಗ್ ಬಾಸ್ ಮಾಡಿರೋ ಪ್ರಾಂಕ್ ಆಗಿತ್ತಾ ಅನ್ನೋ ಪ್ರಶ್ನೆ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಮುಂಬೈಯಿಂದ ಬಂದು ಕನ್ನಡ ಕಲಿಯೋಕೆ ಪ್ರಯತ್ನ ಮಾಡ್ತಿದ್ದಂತ ರಕ್ಷಿತಾ ಕೆಲವರಲ್ಲಿ ಒಳ್ಳೆ ಅಭಿಪ್ರಾಯನೇ ಮೂಡಿಸಿದ್ರು. ಆದ್ರೆ ಬಂದ ತಕ್ಷಣನೇ ಹೊರಗೆ ಹೋಗಿದ್ದು ಫ್ಯಾನ್ಸ್ಗೂ ಕೂಡ ನಂಬೋಕಾಗ್ತಾ ಇಲ್ಲ. ಅಭಿಮಾನಿಗಳ ಮಾತು ಒಂದೇ, ರಕ್ಷಿತಾ ಹೊರಗೆ ಹೋಗಿಲ್ಲ, ಇದು ಬಿಗ್ ಬಾಸ್ ಮಾಡಿರೋ ಪ್ರಾಂಕ್ ಅಂತ. ಆದ್ರೆ ಕಲರ್ಸ್ ಅಧಿಕೃತವಾಗಿ ಪೋಸ್ಟ್ ಮಾಡಿದ ಎಲಿಮಿನೇಟ್ ಆಗಿದ್ದಾರೆ ಆಕೆ ಅಂತ. ಇನ್ನು ಅವರಿಗಿರುವಂತ ಭಾರಿ ಫ್ಯಾನ್ಸ್ ಫಾಲೋಯಿಂಗ್, ವೋಟಿಂಗ್ ಇಲ್ಲದೆ ಕೇವಲ 6 ಜನರ ನಿರ್ಧಾರದಿಂದ ಹೊರಗೆ ಹಾಕೋದು ನ್ಯಾಯ ಅಲ್ಲ ಅನ್ನೋ ಆಕ್ರೋಶ ಎದ್ದಿದೆ. ಹೀಗಾಗಿ ಸಸ್ಪೆನ್ಸ್ ಒಂದೇ, ರಕ್ಷಿತಾ ಶೆಟ್ಟಿ ನಿಜವಾಗ್ಲೂ ಹೊರಗೆ ಹೋಗಿದಾರಾ ಅಥವಾ ಶೀಘ್ರದಲ್ಲೇ ರೀ ಎಂಟ್ರಿ ಕೊಡ್ತಾರಾ? ಒಟ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಈ ಸೀಸನ್ ಖಂಡಿತ ಎಕ್ಸ್ಪೆಕ್ಟ್ the unexpected. ಈ ಕುರಿತಾಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.